ದೇವಲೋಕದ ದಿವ್ಯ ಪುರುಷ, ಯುವ ಮನಸ್ಸುಗಳ ಮಹಾಗುರು, ಪರಮ ಪೂಜ್ಯ ಸ್ವಾಮಿ ವಿವೇಕಾನಂದರ ಜನ್ಮದಿನವಿಂದು. 1863ರಲ್ಲಿ ನಮ್ಮ ದೇಶವು ಸಂಪೂರ್ಣವಾಗಿ ಅಜ್ಞಾನ ಮತ್ತು ಅಂಧಕಾರದಲ್ಲಿ ಮುಳುಗಿ ಹೋಗಿತ್ತು. ಒಂದೆಡೆ ದಾಸ್ಯ, ಮತ್ತೊಂದೆಡೆ ಮೌಢ್ಯ, ಲಾಲಸೆ, ಅಹಂಕಾರ, ಕೀಳಿರಿಮೆಗಳು, ಶ್ರೇಷ್ಠತೆಯ ರೋಗಗಳು, ಒಟ್ಟಾರೆ ಭಾರತದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗಿದ್ದ ಸಮಯವದು. ಅಂತಹ ಕಾಲಘಟ್ಟದಲ್ಲಿ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಜ್ಞಾನದ ಸೂರ್ಯನೊಬ್ಬ ಉದಯಿಸುತ್ತಾನೆ. ಬ್ರಿಟಿಷರ ಅಹಂಕಾರವನ್ನು ಭಸ್ಮ ಮಾಡಲೆಂದೇ ಜನ್ಮಿಸಿದ ಮಹಾನ್ ಚೇತನ. ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಭಾರತದ ಆಧ್ಯಾತ್ಮಿಕ ಔನ್ನತ್ಯವನ್ನು ಸಾರಿ ಹೇಳಿದರು.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಧರ್ಮಕ್ಕೆ ಕತ್ತಲು ಆವರಿಸಿದಾಗ ನಾನು ಮತ್ತೆ ಹುಟ್ಟಿ ಬರುತ್ತೇನೆಂದು ಭಗವದ್ಗೀತೆಯಲ್ಲಿ ಭಗವಂತನು ಹೇಳಿರುವಂತೆ, ಅವತ್ತಿಗೆ ಅಧರ್ಮದಿಂದ ಆವರಿಸಿಕೊಂಡಿದ್ದ ಭರತ ಭೂಮಿಯಲ್ಲಿ ಅಜ್ಞಾನವನ್ನು ಹೋಗಲಾಡಿಸಲು 1863 ಜನವರಿ 12ರಂದು ಕೋಲ್ಕತ್ತಾದ ಪ್ರಭಾವಿ ವಕೀಲರಾಗಿದ್ದ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿಯ ಉದರದಲ್ಲಿ ಬಾಲಶಿವ, ಆಧ್ಯಾತ್ಮದ ಗಜಕೇಸರಿ ನರೇಂದ್ರನಾಥ ದತ್ತರು ಜನಿಸಿದರು. ಬಾಲ್ಯದಲ್ಲಿ ತುಂಬಾ ತುಂಟತನ, ಧೈರ್ಯವನ್ನು ಮೈದುಂಬಿಕೊಂಡು ಬೆಳೆದರು.
ಬಾರೋ ನರೇಂದ್ರ, ಆಟ ಆಡಲು ಹೋಗೋಣ.
ಬಾ ಗೆಳೆಯ, ಹೋಗೋಣ.
ನಡೀರಿ, ಎಲ್ರೂ ಹೋಗೋಣ.
ಅರೆ, ಎಂತ ನಿರ್ಜನ ಪ್ರದೇಶ, ಅದೆಷ್ಟು ಶಾಂತ ವಾತಾವರಣ. ಬನ್ನಿ, ಎಲ್ಲರೂ ಸೇರಿ ಮೊದಲು ಧ್ಯಾನ ಮಾಡೋಣ, ನಂತರ ಆಟವಾಡೋಣ.
ಆಯ್ತು ನರೇಂದ್ರ, ಹಾಗೆ ಆಗಲಿ, ನಡಿ ಧ್ಯಾನ ಮಾಡೋಣ.
ಏ ನರೇಂದ್ರ, ಹಾವು ಕಣು ನಿನ್ನ ಮುಂದೆನೇ ಕೂತಿದೆ. ಓಡು, ಓಡಿ ಬಾರೋ.
ಅಯ್ಯೋ, ಹಾವು, ಹಾವು!
ಓಡ್ರಿ ಓಡ್ರಿ ಓಡ್ರಿ.
ಹೌದಮ್ಮ, ಹೇಳು ನೋಡ್ರಿ.
ಅಮ್ಮ, ಅಲ್ಲಿ ನರೇಂದ್ರನು ಮರದ ಕೆಳಗೆ ಧ್ಯಾನ ಮಾಡ್ತಿದ್ದ ನಮ್ಮ. ಅವನ ಎದುರಿಗೆ ಹಾವು ಬಂದು ಕೂತಿದೆ. ಅವನು ಕಣ್ ಬಿಡ್ತಾ ಇಲ್ಲ. ಬಾರು ಅಂತ ಕೂಗಿದ್ರು ಬರ್ತಾ ಇಲ್ಲ ಅಮ್ಮ.
ಅಯ್ಯೋ ದೇವ್ರೇ, ಏನಾಯ್ತು? ನಡೀರಿ, ನಾನು ಬರ್ತೀನಿ, ಅವನನ್ನ ಕರ್ಕೊಂಡ್ ಬರೋಣ. ಎಲ್ಲಿದ್ದಾನವನು?
ಮರದ ಕೆಳಗಡೆ ಕೂತು ಧ್ಯಾನ ಮಾಡ್ತಿದ್ದಲ್ಲಮ್ಮ, ಬನ್ನಿ ತೋರಿಸ್ತೀನಿ.
ಶಿವ ಶಿವ.
ಯಾಕಮ್ಮ, ಯಾಕಿಷ್ಟು ಗಾಬರಿಗೊಂಡಿರುವೆ?
ಅಲ್ವೋ ನರೇಂದ್ರ, ನಿನ್ನ ಎದುರಲ್ಲೇ ಹಾವು ಬಂದು ಕುಳಿತಿತ್ತಂತೆ, ನಿನಗೆ ಗೊತ್ತಾಗ್ಲಿಲ್ವೇನೋ? ಅವರೆಲ್ಲರೂ ನಿನ್ನನ್ನ ಕೂಗಿ ಕರೆದ್ರಂತೆ, ನೀನ್ ಯಾಕೆ ಬರ್ಲಿಲ್ವೋ?
ನಾನು ಯಾವ ಹಾವನ್ನು ನೋಡಿಯೇ ಇಲ್ಲಮ್ಮ. ಇವರೆಲ್ಲ ನನ್ನನ್ನು ಕೂಗಿದ್ದು ಸಹ ನನಗೆ ಕೇಳಿಸಲೇ ಇಲ್ಲಮ್ಮ.
ಹೌದಾ? ಓಹೋ, ಹಾಗಾದ್ರೆ ಹೋಗು ಕಂದ, ನೀನು ಆಟ ಆಡ್ಕೋ. ಏನು ಅಂದ್ರೆ, ನಮ್ ನರೇಂದ್ರನನ್ನ ನೋಡ್ತಾ ಇದ್ರೆ ಮುಂದೆ ಅವನೊಬ್ಬ ಮಹಾನ್ ವ್ಯಕ್ತಿ ಆಗ್ತಾನೆ ಅಂತ ಅನಿಸುತ್ತೆ ಅಲ್ವಾ?
ಹೌದು, ಅವನಲ್ಲಿರೋ ಧ್ಯಾನ, ಚಿತ್ತತೆ, ಧೈರ್ಯ ಮತ್ತು ವಾಕ್ಚಾತುರ್ಯವನ್ನು ನೋಡಿದ್ರೆ ನನಗೂ ಹಾಗೇ ಅನಿಸುತ್ತೆ ಭುವನೇಶ್ವರಿ.
ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು. ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು, ಸತ್ಯದಲ್ಲಿ ಹರಿಶ್ಚಂದ್ರನಾಗು. ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು, ಸತ್ಯದಲ್ಲಿ ಹರಿಶ್ಚಂದ್ರನಾಗು. ಸ್ನೇಹದಲ್ಲಿ ಸುಯೋಧನ, ಪ್ರೇಮದಲ್ಲಿ ಆರಾಧನಾ, ಪರರ ಹಿತಕ್ಕೆ ನೀ ಯೋಧನಾಗು. ಸತ್ತ ಮೇಲೂ ಜೀವಂತನಾಗು, ಸತ್ತ ಮೇಲೂ ಜೀವಂತನಾಗು. ಹಣವಿದ್ದರು ನೀ ಬಡವನಾಗು, ಹೃದಯದಿಂದ ಸಿರಿವಂತನಾಗು. ಹಣವಿದ್ದರು ನೀ ಬಡವನಾಗು, ಹೃದಯದಿಂದ ಸಿರಿವಂತನಾಗು. ಜಾತಿಯೆಂದರೆ ವೈರಿಯಾಗು, ಸಹಬಾಳ್ವೆಗೆ ಮಿತ್ರನಾಗು. ದ್ವೇಷದಿಂದ ನೀ ಮುಕ್ತನಾಗು, ಹೃದಯ ಬಿಚ್ಚಿ ಪ್ರೀತಿ ಹಂಚಿ ಬಸವನಾಗು. ಒಳಿತು ಮಾಡಿ ನೀ ಮನುಜನಾಗು, ಒಳಿತು ಮಾಡಿ ನೀ ಮನುಜನಾಗು. ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು, ಸತ್ಯದಲ್ಲಿ ಹರಿಶ್ಚಂದ್ರನಾಗು.
ನರೇನ್, ನೀನು ದೊಡ್ಡವನಾದ ಮೇಲೆ ಏನಾಗ್ತೀಯಾ?
ಅಪ್ಪಾಜಿ, ನಾನು ಆ ಸಾರೋಟಿನ ಸಾರಥಿ ಆಗ್ತೀನಿ.
ಹೆಸರಾಂತ ವಕೀಲರ ಮಗನಾದ ನೀನು ಕೇವಲ ಸಾರೋಟಿನ ಸಾರಥಿಯಾಗುವೆಯಾ? ಛೇ!
ಅಮ್ಮ, ನಾನು ಆ ಸಾರೋಟಿನ ಸಾರಥಿ ಆಗುತ್ತೇನೆಂದು ಹೇಳಿದ್ದಕ್ಕೆ ಅಪ್ಪ ನನ್ನ ಕೆನ್ನೆಗೆ ಹೊಡೆದ್ರಮ್ಮ.
ಮಗು ನರೇಂದ್ರ, ಸಮಾಧಾನ ಮಾಡ್ಕೋ. ಕೇಳಿಲ್ಲಿ ಕಂದ, ಯಾವ ಕೆಲಸನೂ ಚಿಕ್ಕದಲ್ಲ. ಅದರಲ್ಲೂ ಕುದುರೆ ಗಾಡಿಯನ್ನು ಓಡಿಸೋ ಕೆಲಸವಂತೂ ತುಂಬಾನೇ ಜವಾಬ್ದಾರಿಯುತವಾದದ್ದು. ಯಾಕಂದ್ರೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಅರ್ಜುನನಿಗೆ ಸಾರಥಿಯಾಗಿದ್ದ. ಆತ ಮಾಡಿದ ಕೆಲಸ ಹೇಗೆ ಚಿಕ್ಕ ಕೆಲಸವಾದೀತು? ನೀನು ಜನರು ಕುಳಿತುಕೊಳ್ಳುವ ಕುದುರೆ ಗಾಡಿಯನ್ನು ಓಡಿಸುವ ಸಾರಥಿಯಲ್ಲ, ಧರ್ಮರಥವನ್ನು ಮುನ್ನಡೆಸುವ ಸಾರಥಿಯಾಗಬೇಕು. ವಿಶ್ವದೆಲ್ಲೆಡೆ ನಮ್ಮ ಹಿಂದೂ ಧರ್ಮದ ಕಂಪನ್ನು ಪಸರಿಸುವ ಸಾರಥಿ ನೀನಾಗಬೇಕು ಕಂದ.
ಹೌದೇನಮ್ಮ? ಖಂಡಿತ ನಿನ್ನ ಇಚ್ಛೆಯನ್ನು ಪೂರೈಸುವೆ ಅಮ್ಮ.
ಅಯ್ಯೋ, ಎಂಥ ತಪ್ಪು ಮಾಡಿಬಿಟ್ಟೆ ನಾನು. ನನ್ನನ್ನು ಕ್ಷಮಿಸು ನರೇನ್, ನನ್ನನ್ನು ಕ್ಷಮಿಸು ಕಂದ.
1870ರಲ್ಲಿ ನರೇಂದ್ರರು ಈಶ್ವರಚಂದ್ರ ವಿದ್ಯಾಸಾಗರ ಶಾಲೆಗೆ ಸೇರಿದರು. ಶಿಕ್ಷಕರ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿದ್ದರು. 1879ರಲ್ಲಿ ಕೋಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜನ್ನು ಸೇರಿದರು. 1881ರಲ್ಲಿ ಲಲಿತಕಲೆ ಪರೀಕ್ಷೆಯನ್ನು ಪಾಸು ಮಾಡಿದರು. 1884ರಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ತತ್ವಶಾಸ್ತ್ರ.